ಎಲ್ಲರಿಗೂ ನಮಸ್ಕಾರ. ಶ್ರೀನಿಧಿ ಯೋಗ ಶಾಲೆಗೆ ನಿಮಗೆಲ್ಲರಿಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಯೋಗದ ಪ್ರಾಶಸ್ತ್ಯ ಹೆಚ್ಚಾಗಿದೆ. ಅದು ಹೆಚ್ಚು ಜನಪ್ರಿಯವಾಗ್ತಾ ಇದೆ. ಹೆಚ್ಚು ಹೆಚ್ಚು ಜನರು ಅದರಿಂದ ಆಕರ್ಷಿತರಾಗ್ತಾ ಇದ್ದಾರೆ. ನಮ್ಮ ಆರೋಗ್ಯವರ್ಧನೆಗೆ ಯೋಗವು ಅತ್ಯಂತ ಉಪಯುಕ್ತ ಎಂಬಂಥ ವಿಚಾರವನ್ನು ಜನರು ಮನಗಂಡಿದ್ದಾರೆ. ಹಾಗಾಗಿ ಹೆಚ್ಚು ಹೆಚ್ಚು ಜನರು, ಅದರಲ್ಲೂ ವಿಶೇಷವಾಗಿ ಮಧ್ಯಮ ವಯಸ್ಸಿನವರು ಯೋಗಾಭ್ಯಾಸಕ್ಕೆ ತೊಡಗಿದ್ದಾರೆ. ಯೋಗಾಭ್ಯಾಸವನ್ನು ಮಾಡಲು ಮನಸ್ಸು ಮಾಡಿದ್ದಾರೆ. ಯೋಗಾಭ್ಯಾಸಕ್ಕೆ ಅನುಕೂಲವಾಗುವಂತೆ ಅಲ್ಲಲ್ಲಿ ಯೋಗ ಕೇಂದ್ರಗಳು ಹುಟ್ಟಿಕೊಂಡಿವೆ. ಆದರೆ ಇವುಗಳಲ್ಲಿ ಹೆಚ್ಚಿನವುಗಳು ನಗರ ಪ್ರದೇಶಗಳಲ್ಲಿ ಇದ್ದು ಅಲ್ಲಿನ ಜನರಿಗೆ ಪ್ರಯೋಜನಕ್ಕೆ ಬರ್ತಾ ಇವೆ. ಆದರೂ ಕೂಡ ದೂರದ ಹಳ್ಳಿಯ ಜನರಿಗೆ ಅವುಗಳಿಂದ ಪ್ರಯೋಜನ ದೊರೆಯುತ್ತಾ ಇಲ್ಲ. ದೂರದ ಪ್ರದೇಶಗಳಿಂದ ನಗರಗಳಿಗೆ ಬರಲು ಅವರಿಗೆ ಕಷ್ಟ ಸಾಧ್ಯ ಆಗಿರುವುದರಿಂದ ಆ ಯೋಗ ಕೇಂದ್ರಗಳ ಪ್ರಯೋಜನದಿಂದ ಅವರು ವಂಚಿತರಾಗಿದ್ದಾರೆ. ಅಂತಹವರ ಉಪಯೋಗಕ್ಕೆಂದೇ ನಾನು ಈ ಒಂದು ಹೊಸ ಪ್ರಯತ್ನಕ್ಕೆ ಮನಸ್ಸು ಮಾಡಿದ್ದೇನೆ. ಸಣ್ಣ ಸಣ್ಣ ವಿಡಿಯೋಗಳ ಮೂಲಕ ಯೋಗದ ವಿವಿಧ ಕ್ರಿಯೆಗಳನ್ನು ಹಾಗೂ ಆಸನಗಳನ್ನು ಮಾಡುವ ವಿಧಾನಗಳನ್ನು ತಿಳಿಸಿಕೊಡುವಂಥ ಒಂದು ಪ್ರಯತ್ನವನ್ನು ಮಾಡಿರುತ್ತೇನೆ. ಇದು ನಿಮಗೆ, ಅದರಲ್ಲೂ ವಿಶೇಷವಾಗಿ ಹೊಸದಾಗಿ ಯೋಗಾಭ್ಯಾಸ ಮಾಡುವವರಿಗೆ ಹೆಚ್ಚು ಪ್ರಯೋಜನಕ್ಕೆ ಬಂದೀತು ಎಂದು ನಾನು ಭಾವಿಸುತ್ತೇನೆ. ಯೋಗಾಭ್ಯಾಸ ಮಾಡಲು ಮುಂಜಾನೆಯ ಸಮಯವು ಅತ್ಯಂತ ಪ್ರಶಸ್ತವಾದುದು ಆಗಿದೆ. ಮಲಮೂತ್ರಾದಿಗಳನ್ನು ವಿಸರ್ಜಿಸಿದ ಬಳಿಕ ಖಾಲಿ ಹೊಟ್ಟೆಯಲ್ಲಿ ಯೋಗಾಭ್ಯಾಸವನ್ನು ಮಾಡಬೇಕು. ಅಪರಾಹ್ನವಾದರೆ ಊಟ ಆದ ಬಳಿಕ ಕನಿಷ್ಠ 4 ತಾಸುಗಳ ನಂತರ ಯೋಗಾಭ್ಯಾಸ ಮಾಡಬಹುದು. ಯೋಗದಲ್ಲಿ 8 ಹಂತಗಳು ಅಥವಾ ಮಜಲುಗಳು ಇದ್ದು ಅದನ್ನು ಅಷ್ಟಾಂಗ ಯೋಗ ಎನ್ನುವರು. ಆದರೆ ನಾವು ಈಗ ಅವೆಲ್ಲವುಗಳ ಬಗ್ಗೆ ವಿವರವಾಗಿ ತಿಳಿಯಲು ಹೋಗದೆ ಪ್ರಾಣಾಯಾಮ, ಧ್ಯಾನ ಹಾಗೂ ಆಸನ ಇವುಗಳಿಗೆ ಹೆಚ್ಚಿನ ಒತ್ತು ಕೊಡುತ್ತೇವೆ. ಪ್ರಾಣಾಯಾಮ ಎಂಬುದು ನಮ್ಮ ಉಸಿರಾಟ ಕ್ರಿಯೆಗೆ ಸಂಬಂಧಿಸಿದೆ ಹಾಗೂ ಆಸನವು ನಮ್ಮ ದೇಹದ ಭಂಗಿಗಳಿಗೆ ಸಂಬಂಧಿಸಿದೆ. ದೇಹದ ನಿರ್ದಿಷ್ಟ ಭಂಗಿಯನ್ನು ನಾವು ಆಸನ ಎಂದು ಕರೆಯುತ್ತೇವೆ. ಪ್ರಾಣಾಯಾಮ ಹಾಗೂ ಧ್ಯಾನ ಮಾಡಲು ಇಂತಹ ಸೂಕ್ತವಾದಂಥ ಆಸನಗಳ ಅಗತ್ಯ ಇದೆ. ಸಾಕಷ್ಟು ಗಾಳಿ ಬೆಳಕು ಇರುವಂತಹ ಸ್ವಚ್ಛ ಪರಿಸರದಲ್ಲಿ ಯೋಗಾಭ್ಯಾಸವನ್ನು ಮಾಡಬೇಕು. ಆಸನಗಳನ್ನು ಮಾಡುವ ಮೊದಲು ನಾವು ನಮ್ಮ ದೇಹವನ್ನು ಅದಕ್ಕೆ ಸಜ್ಜುಗೊಳಿಸಬೇಕಾಗುತ್ತದೆ. ನಮ್ಮ ಕೈಕಾಲುಗಳನ್ನು ಹಾಗೂ ಇತರ ಅಂಗಾಂಗಗಳನ್ನು ಸೂಕ್ತವಾದ ರೀತಿಯಲ್ಲಿ ಚಲಿಸಿ ದೇಹವನ್ನು ಸಿದ್ಧಪಡಿಸಬೇಕಾಗುತ್ತದೆ. ಈ ರೀತಿ ಅಂಗಾಂಗಗಳನ್ನು ಸೂಕ್ತವಾದ ರೀತಿಯಲ್ಲಿ ಚಲಿಸಿ ದೇಹವನ್ನು ಸಿದ್ಧಪಡಿಸುವಂಥ ಈ ಕ್ರಿಯೆಯನ್ನು ಲೂಸನಿಂಗ್ ಎಕ್ಸಸೈಸಸ್ ಎಂದು ಕರೆಯುತ್ತೇವೆ.
ಇದೀಗ ನಾವು ಕೆಲವು ಲೂಸನಿಂಗ್ ಎಕ್ಸಸೈಸ್ಗಳ ಬಗ್ಗೆ ತಿಳಿಯುವ. ಮೊದಲನೇದಾಗಿ ಈ ರೀತಿಯಾಗಿ ಪಾದಗಳನ್ನು ಸುಮಾರು 6 ಇಂಚುಗಳಷ್ಟು ಅಂತರದಲ್ಲಿ ಇರಿಸಿ ನೇರವಾಗಿ ನಿಂತ್ಕೊಳ್ಳೋದು. ನಂತರ ಕೈಗಳನ್ನು ಈ ರೀತಿಯಾಗಿ ಮುಂದಕ್ಕೆ ಚಾಚೋದು, ಬೆರಳುಗಳನ್ನು ಪರಸ್ಪರ ಹೆಣೆದು ಹಸ್ತಗಳು ನಮ್ಮ ವಿರುದ್ಧ ದಿಕ್ಕಿನಲ್ಲಿ ಇರುವಂತೆ ಕೈಗಳನ್ನು ನೇರವಾಗಿ ಮುಂದಕ್ಕೆ ಚಾಚುವುದು. ಆ ಬಳಿಕ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ ಕೈಗಳನ್ನು ನಿಧಾನವಾಗಿ ಮೇಲಕ್ಕೆ ಎತ್ತುವುದು. ಇಲ್ಲಿ ಮೇಲೆ ಎತ್ತಿದ ಬಳಿಕ ಸಾಕಷ್ಟು ಬಲ, ಸಾಕಷ್ಟು ಮೇಲಕ್ಕೆ ತಳ್ಳಬೇಕು. ಈ ಸಂದರ್ಭದಲ್ಲಿ ಈ ಸ್ಥಿತಿಗೆ ತಲುಪಿದ ಬಳಿಕ ಸಹಜ ಉಸಿರಾಟದಲ್ಲಿ ಸುಮಾರು 5ರಿಂದ 10 ಸೆಕೆಂಡುಗಳ ಕಾಲ ಉಳಿದು ನಂತರ ನಿಧಾನವಾಗಿ ಉಸಿರನ್ನು ಹೊರಬಿಡುತ್ತಾ ಮೊದಲಿನ ಸ್ಥಿತಿಗೆ ಬರುವುದು. ಕೈಗಳನ್ನು ಈ ರೀತಿ ಮುಂದಕ್ಕೆ ಚಾಚುವುದು, ಹಸ್ತಗಳು ನಮ್ಮ ವಿರುದ್ಧ ದಿಕ್ಕಿನಲ್ಲಿ, ಉಸಿರನ್ನು ತೆಗೆದುಕೊಳ್ಳುತ್ತಾ ಕೈಗಳನ್ನು ಮೇಲಕ್ಕೆ ಎತ್ತುವುದು, ಗರಿಷ್ಠ ಮೇಲಕ್ಕೆ ತಳ್ಳುವುದು ಮತ್ತು ಸಹಜ ಉಸಿರಾಟದಲ್ಲಿ 5ರಿಂದ 10 ಸೆಕೆಂಡುಗಳ ಕಾಲ ನಿಂತು ನಂತರ ನಿಧಾನವಾಗಿ ಉಸಿರನ್ನು ಹೊರಬಿಡುತ್ತಾ ಯಥಾಸ್ಥಿತಿಗೆ ಅಥವಾ ಹಿಂದಿನ ಸ್ಥಿತಿಗೆ ಬರುವುದು. ಇದನ್ನು ಸುಮಾರು 2-3 ಬಾರಿ ಪುನರಾವರ್ತಿಸುವುದು. ಈ ವ್ಯಾಯಾಮದಿಂದ ನಮ್ಮ ಭುಜಗಳು, ತೋಳು ಹಾಗೂ ತೊಡೆಗಳ ಸ್ನಾಯುಗಳು ಸಾಕಷ್ಟು ಎಳೆಯಲ್ಪಡುತ್ತವೆ. ಎರಡನೇ ವ್ಯಾಯಾಮ ಅದು ಕೂಡ ಮೊದಲಿನಂತೆ ಇದೆ. ಪಾದಗಳನ್ನು 5-6 ಇಂಚುಗಳು ಅಗಲದಲ್ಲಿ ಇರಿಸಿ ನೇರವಾಗಿ ನಿಂತುಕೊಳ್ಳುವುದು, ಬೆರಳುಗಳನ್ನು ಪರಸ್ಪರ ಹೆಣೆದು ಹಸ್ತಗಳು ನಮ್ಮ ವಿರುದ್ಧ ದಿಕ್ಕಿನಲ್ಲಿ ಇರುವಂತೆ ಕೈಗಳನ್ನು ನೇರವಾಗಿ ಮುಂದೆ ಚಾಚೋದು ಮತ್ತು ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಕೈಗಳನ್ನು ನೇರವಾಗಿ ಮೇಲಕ್ಕೆ ತಳ್ಳುವುದು. ನಮ್ಮ ಹಸ್ತಗಳು ಆಕಾಶದ ಕಡೆಗೆ ಮುಖ ಮಾಡಿರಬೇಕು. ಈ ಸ್ಥಿತಿ ತಲುಪಿದ ಬಳಿಕ ಉಸಿರನ್ನು ಹೊರಹಾಕುತ್ತಾ ಎಡಪಕ್ಕಕ್ಕೆ ನಾವು ಶರೀರವನ್ನು ಬಗ್ಗಿಸಬೇಕು. ಎಷ್ಟು ಸಾಧ್ಯ ಆಗುವುದೋ ಅಷ್ಟು ಬಗ್ಗಿಸಬೇಕು. ಈ ಸ್ಥಿತಿ ತಲುಪಿದ ಬಳಿಕ ಕುತ್ತಿಗೆಯನ್ನು ಸ್ವಲ್ಪ ಹೊರಳಿಸಿ ದೃಷ್ಟಿಯನ್ನು ಆಕಾಶದ ಕಡೆಗೆ ಹೊರಳಿಸಬೇಕು. ಈ ಸ್ಥಿತಿ ತಲುಪಿದ ಬಳಿಕ ಸಹಜ ಉಸಿರಾಟದಲ್ಲಿ ಸುಮಾರು 5ರಿಂದ 10 ಸೆಕೆಂಡ್ ಕಾಲ ಉಳಿದು ಮತ್ತೆ ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಮೊದಲ ಸ್ಥಿತಿಗೆ ಬರುವುದು. ಅದೇ ರೀತಿಯಲ್ಲಿ ಬಲಬದಿಗೆ ಬಾಗುವುದು, ಉಸಿರನ್ನು ಹೊರಹಾಕುತ್ತಾ ಬಲಬದಿಗೆ ಈ ರೀತಿಯಲ್ಲಿ ಬಾಗುವುದು. ಎಷ್ಟು ಗರಿಷ್ಠ ಬಾಗಿದ ಬಳಿಕ ಕುತ್ತಿಗೆಯನ್ನು ಹೊರಳಿಸಿ ದೃಷ್ಟಿಯನ್ನು ಆಕಾಶದ ಕಡೆಗೆ ಹೊರಳಿಸುವುದು. 5ರಿಂದ 10 ಸೆಕೆಂಡುಗಳ ಕಾಲ ಈ ಸ್ಥಿತಿಯಲ್ಲಿ ಉಳಿದು ಮತ್ತೆ ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಕೈಗಳನ್ನು ಮೊದಲ ಸ್ಥಿತಿಗೆ ತಂದು ಹಿಂದಿನ ಸ್ಥಿತಿಗೆ ಬರುವುದು. ಇದನ್ನು ಕೂಡ 2-3 ಬಾರಿ ಪುನರಾವರ್ತಿಸಬೇಕು. ಇಲ್ಲಿ ನಾವು ನೆನಪಿಟ್ಕೊಳ್ಬೇಕಾದ್ದು ಏನಂತ ಹೇಳಿದರೆ, ನಾವು ಈ ರೀತಿಯಾಗಿ ಎಕ್ಸೇಲ್ ಮಾಡಿ ಹೊರಗೆ ಬಾಗುವಾಗ, ಪಕ್ಕಕ್ಕೆ ಬಾಗುವಾಗ ನಮ್ಮ ಶರೀರ ಎಂಬುದು ಮುಂದೆ ಅಥವಾ ಹಿಂದೆ ಬಾಗದೆ ನೇರವಾಗಿ ಪಕ್ಕಕ್ಕೆ ಬಾಗಬೇಕಾಗ್ತದೆ. ಎಕ್ಸೇಲ್ ಮತ್ತು ಇನ್ಹೇಲ್ 2-3 ಬಾರಿ ಇದನ್ನು ಪುನರಾವರ್ತಿಸಬಹುದು. ಈ ವ್ಯಾಯಾಮದಿಂದ ಕೂಡ ಮೊದಲಿನಂತೆಯೇ ಭುಜ, ತೋಳು ಹಾಗೂ ತೊಡೆಗಳ ಸ್ನಾಯುಗಳು ಸಾಕಷ್ಟು ಎಳೆಯಲ್ಪಡುತ್ತವೆ. ಅದರ ಜೊತೆಯಲ್ಲಿ ನಮ್ಮ ಎರಡೂ ಪಾರ್ಶ್ವದಲ್ಲಿನ ಪಕ್ಕೆಲುಬುಗಳ ಸ್ನಾಯುಗಳು ಕೂಡ ಎಳೆಯಲ್ಪಡುತ್ತವೆ. ನಾವು ಇದೀಗ 2 ಲೂಸನಿಂಗ್ ಎಕ್ಸಸೈಸ್ಗಳ ಬಗ್ಗೆ ತಿಳ್ಕೊಂಡೆವು. ಉಳಿದ ಎಕ್ಸಸೈಸ್ಗಳನ್ನು ಮುಂದಿನ ಪಾಠದಲ್ಲಿ ನೋಡುವ. ಅಲ್ಲಿವರೆಗೆ ಇವುಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡ್ತಾ ಇರಿ. ನೆನಪಿಡಿ, ಯೋಗ ಇದ್ದಲ್ಲಿ ರೋಗ ಇಲ್ಲ. ನಮಸ್ಕಾರ.